Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ಕೊಳಕು ಬಟ್ಟೆಯನ್ನು ಧರಿಸುವುದು ಅಥವಾ ಕೊಳಕು ಬಟ್ಟೆಯ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಕೊಳಕು ಬಟ್ಟೆಗಳ ಬಗ್ಗೆ ಕನಸು ಅಂದ್ರೆ ಅದು ನಿಮ್ಗೆ ಎಚ್ಚರಿಕೆಯ ಸಂಕೇತ. ಇನ್ನು ಕೊಳಕು ಬಟ್ಟೆಗಳ ಕನಸು ಅಂದ್ರೆ ಅದು ಭಾವನಾತ್ಮಕ ಅಥವಾ ಆಧ್ಯಾತ್ಮಿಕ ಶುದ್ಧೀಕರಣದ ಬಯಕೆಯನ್ನ ಸೂಚಿಸುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಭಾವನೆಗಳು, ಅನುಭವಗಳು ಅಥವಾ ಹೊರೆಗಳನ್ನ ತೊಡೆದು ಹಾಕಲು ನೀವು ಪ್ರಯತ್ನಿಸ್ತಾ ಇದ್ದೀರಾ ಅಂತ ಅರ್ಥ. ಇನ್ನು ನಿರ್ದಿಷ್ಟ ವ್ಯಕ್ತಿಯ ನೆನಪುಗಳನ್ನ ತೊಡೆದು ಹಾಕುವುದು ಎಂಬ ಅರ್ಥ ಕೂಡ ಇದೆ. ಇನ್ನು ಬೇರೊಬ್ಬರ ಕೊಳಕು ಬಟ್ಟೆಯ ಬಗ್ಗೆ ಕನಸು ಕಾಣುವುದು ಅಂದ್ರೆ ಕೆಲಸದಲ್ಲಿನ ಸಮಸ್ಯೆಗಳ ಸಂಕೇತ. ಅಂದ್ರೆ ನೀವು ಏನಾದ್ರೂ ಕೆಲಸ ಮಾಡ್ಬೇಕು ಅಂದ್ರೆ ಇತರರನ್ನ ಅಥವಾ ಯಾರನ್ನಾದ್ರೂ ನೀವು ಮೆಚ್ಚಿಸಬೇಕಾಗುತ್ತೆ ಎಂಬ ಅರ್ಥವನ್ನ ಈ ಕನಸು ನೀಡುತ್ತೆ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಕೊಳಕು ಬಟ್ಟೆಯನ್ನು ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ ನಿರ್ಲಕ್ಷಿತ ಜವಾಬ್ದಾರಿಗಳು. ಅಂದ್ರೆ ಕನಸಲ್ಲಿ ಕೊಳಕು ಬಟ್ಟೆಗಳನ್ನ ನೀವು ನೋಡುವುದು ಅಂದ್ರೆ ನಿಮ್ಮ ನಿಜ ಜೀವನದಲ್ಲಿ ನೀವು ನಿರ್ಲಕ್ಷಿಸಲ್ಪಟ್ಟಂತಹ ಜವಾಬ್ದಾರಿಗಳು ಅಥವಾ ಕಾರ್ಯಗಳಿಂದ ಮುಳುಗಿದ ಭಾವನೆಗಳನ್ನ ಇದು ಸಂಕೇತಿಸುತ್ತೆ. ಇದು ಪರಿಹರಿಸಲಾಗದ ಕೆಲವು ಸಮಸ್ಯೆಗಳನ್ನ ಪರಿಹರಿಸುವ ಅಥವಾ ಸ್ವಚ್ಛಗೊಳಿಸುವ ಅಗತ್ಯದ ಪ್ರತಿಬಿಂಬ ಕೂಡ ಆಗಿರಬಹುದು. ಎರಡನೆಯದಾಗಿ ಭಾವನಾತ್ಮಕವಾಗಿ ಶುದ್ಧತೆಗೊಳ್ಳುವುದು. ಅಂದ್ರೆ ನೀವು ಭಾವನಾತ್ಮಕವಾಗಿ ಅಶುದ್ಧತೆ ಅಂದ್ರೆ ನಿಮ್ಮಲ್ಲಿ ನಕಾರಾತ್ಮಕ ಆಲೋಚನೆಗಳೇ ತುಂಬಿದೆ ಅಂತ ಅರ್ಥ. ಇನ್ನು ಜೀವನದಲ್ಲಿರುವಂತಹ ನಿಮ್ಮ ಭಾವನಾತ್ಮಕ ವಿಷಯಗಳನ್ನ ನೀವು ಸರಿಪಡಿಸಿಕೊಳ್ಬೇಕು ಮತ್ತು ನೀವು ಪರಿಹರಿಸಲಾಗದ ಭಾವನಾತ್ಮಕ ಸಮಸ್ಯೆಯನ್ನ ಪರಿಹರಿಸಿಕೊಳ್ಬೇಕು ಅಂತ ಅರ್ಥ. ಅಂದ್ರೆ ನಿಮ್ಮ ನೆಗೆಟಿವ್ ಆಲೋಚನೆಯನ್ನ ಬಿಟ್ಟು ನೀವು ಯಾವಾಗ್ಲೂ ಪಾಸಿಟಿವ್ ಆಗಿ ಥಿಂಕಿಂಗ್ ಮಾಡ್ಬೇಕು ಅಂತ ಅರ್ಥ. ಮೂರನೆಯದಾಗಿ ಸ್ವಯಂ ಚಿತ್ರಣ ಮತ್ತು ಸ್ವಯಂ ಆರೈಕೆ. ಅಂದ್ರೆ ನೀವು ಕೊಳಕು ಬಟ್ಟೆಯ ಬಗ್ಗೆ ಕನಸು ಕಾಣುವುದು ಅಂದ್ರೆ ನಿಮ್ಮನ್ನ ನೀವು ಸರಿಯಾಗಿ ನೋಡುತ್ತಿಲ್ಲ ಅಂತ ಅರ್ಥ. ಅಂದ್ರೆ ನಿಮ್ಮನ್ನ ನೀವು ಕಾಳಜಿ ವಹಿಸಿಲ್ಲ ಅಂತ ಅರ್ಥ. ಹಾಗಾಗಿ ನೀವು ನಿಮ್ಮನ್ನ ಕೇರಿಂದ ನೋಡ್ಕೊಳ್ಬೇಕು, ನಿಮ್ಮ ಜೀವನದ ಬಗ್ಗೆ ನೀವು ಸ್ವಲ್ಪ ಕಾಳಜಿಯನ್ನ ತೆಗೆದುಕೊಳ್ಬೇಕು ಅಂತ ಅರ್ಥ. ನಾಲ್ಕನೇದಾಗಿ ಅಪರಾಧ ಅಥವಾ ಅವಮಾನ. ಇನ್ನು ಕೊಳಕು ಬಟ್ಟೆಯ ಬಗ್ಗೆ ಕನಸು ಅಂದ್ರೆ ಅದು ನೀವು ತಪ್ಪಿತಸ್ಥ ಮನೋಭಾವನೆ ನಿಮ್ಮಲ್ಲಿ ಇದೆ ಅಂತ ಅರ್ಥ. ಅಥವಾ ಯಾವುದಾದ್ರೂ ಒಂದು ವಿಷಯಕ್ಕೆ ನೀವು ನಾಚಿಕೆ ಪಡ್ತಾ ಇದ್ದೀರಿ ಎನ್ನುವ ಭಾವನೆಯನ್ನ ಇದು ಅರ್ಥೈಸುತ್ತೆ. ಇನ್ನು ನೀವು ಜೀವನದಲ್ಲಿ ವಿಷಾದಿಸುವ ವ್ಯಕ್ತಿಗಳಾಗಿದ್ರೆ ಅಥವಾ ಕೆಟ್ಟದ್ದನ್ನ ಅನುಭವಿಸಿದ್ದ ವ್ಯಕ್ತಿಗಳಾಗಿದ್ರೆ ಇಂತಹ ಕನಸುಗಳು ಬೀಳುತ್ತೆ. ಐದನೆಯದಾಗಿ ಬದಲಾವಣೆ ಮತ್ತು ರೂಪಾಂತರ. ಇನ್ನು ಕೊಳಕು ಬಟ್ಟೆಯ ಬಗ್ಗೆ ಕನಸು ಅಂದ್ರೆ ಅದು ಬದಲಾವಣೆ ಮತ್ತು ರೂಪಾಂತರದ ನಿಮ್ಮ ಬಯಕೆಯನ್ನ ಕೂಡ ಸಂಕೇತಿಸ್ತಾ ಇರ್ಬೋದು. ಕೊಳಕು ಬಟ್ಟೆಗಳನ್ನ ಶುಚಿಗೊಳಿಸುವುದರಿಂದ ಅವುಗಳನ್ನ ತಾಜಾ ಮತ್ತು ಹೊಸದಾಗಿಸಬಹುದು. ಹಾಗೇನೆ ಜೀವನದಲ್ಲಿ ಕೂಡ ಕೆಲವು ವಿಷಯಗಳನ್ನ ಬಿಟ್ಟು ನಿಮ್ಮ ಜೀವನವನ್ನ ನೀವು ಸುಂದರವಾಗಿ ರೂಪಿಸಿಕೊಳ್ಬಹುದು ಎಂಬ ಅರ್ಥವನ್ನ ಕೂಡ ಈ ಕನಸು ನೀಡ್ತಾ ಇರಬಹುದು. ಶುದ್ಧೀಕರಣ ಮತ್ತು ನವೀಕರಣ. ಇನ್ನು ಕೊಳಕು ಬಟ್ಟೆಯ ಕನಸು ಮತ್ತು ಅದನ್ನ ಕ್ಲೀನ್ ಮಾಡುವ ಕನಸು ಅಂದ್ರೆ ನಿಮ್ಮ ಜೀವನದಲ್ಲಿ ಶುದ್ಧವಾಗುವುದು, ಅಂದ್ರೆ ನೀವು ಶುದ್ಧೀಕರಣಗೊಳ್ಳುವುದು ಮತ್ತು ನಿಮ್ಮ ಜೀವನದ ನವೀಕರಣಗೊಳಿಸುವಂತಹ ಬಯಕೆ ನಿಮ್ಮಲ್ಲಿ ಇದೆ ಅಂತ ಅರ್ಥ. ಅಂದ್ರೆ ನಿಮ್ಮ ಜೀವನವನ್ನ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಕೊಂಡೊಯ್ಯಲು ನೀವು ಸಿದ್ಧರಾಗಿದ್ದೀರಿ ಮತ್ತು ಎಲ್ಲಾ ಆಲೋಚನೆಗಳನ್ನ ಅಂದ್ರೆ ಕೆಟ್ಟ ಆಲೋಚನೆಗಳನ್ನ ಬಿಟ್ಟು ನೀವು ಹೊಸದಾಗಿ ಜೀವನವನ್ನ ಪ್ರಾರಂಭಿಸಲು ನಿಮ್ಮಲ್ಲಿ ಆಲೋಚನೆ ಇದೆ ಮತ್ತು ಅವುಗಳ ಅಗತ್ಯವನ್ನ ಕೂಡ ಈ ಕನಸು ಸೂಚಿಸ್ತಾ ಇರಬಹುದು..